ಅಲ್ಲ ರೀ, ಒಂಬತ್ತು ವರ್ಷ ತಗೊಳ್ದೇ ಇರೋದನ್ನ ಮಧು ಬಂಗಾರಪ್ಪ ಐದು ವರ್ಷಕ್ಕೆ ಮಾಡಿದಾನಲ್ಲ, ಅದಕ್ಕೆ thanks ಹೇಳಲ್ಲ. ಲೇಟ್ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ, ಏನಿದು? ಮೋಸ್ಟ್ಲಿ ನೀವು ಅರ್ಜಿ ಹಾಕೋರ ಕಾಣಿಸ್ತೀರ ಅದಕ್ಕೆ. ಅಲ್ಲ ರೀ, ಒಂಬತ್ತು ವರ್ಷ ತಗೊಳ್ದೇ ಇರೋದನ್ನ ಮಧು ಬಂಗಾರಪ್ಪ ಐದು ವರ್ಷಕ್ಕೆ ಮಾಡಿದಾನಲ್ಲ, ಅದಕ್ಕೆ thanks ಹೇಳಲ್ಲ. ಲೇಟ್ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ, ಏನಿದು? ಮೋಸ್ಟ್ಲಿ ನೀವು ಅರ್ಜಿ ಹಾಕೋರ ಕಾಣಿಸ್ತೀರ ಅದಕ್ಕೆ. ಅದನ್ನ ಭಾಳ ಫಾಸ್ಟಾಗಿ ಮಾಡ್ತಾ ಇದೀವಿ. ಒಂದು ಐದು ಸಾವಿರ ಜನರು ಎಸ್ಪೆಷಲಿ ಹೈದರಾಬಾದ್ ಕರ್ನಾಟಕ ಏರಿಯಾಗೆ ಈ ತಿಂಗಳು, ಮುಂದಿನ ತಿಂಗಳು ಒಳಗೆ ಆ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ಬೇಕಂತ ಇದೀವಿ. ಪಿ ಯು ಸಿದು ಕೂಡ ಒಂದು ಎಂಟು ಸಾವಿರ ಚಿಲ್ಲರೆ ಲೆಕ್ಚರರ್ ಅವ್ರದ್ದು ಕೂಡ ಕ್ಲಿಯರ್ ಮಾಡ್ತಾ ಇದ್ದೀವಿ. ಮತ್ತು ಹೆಚ್ಚು ಒತ್ತನ್ನು ಯಾದಗಿರಿಗೆ ಬಂದಿರೋದು, ರಿವ್ಯೂ ಮಾಡ್ತಾ ಇರೋದು. ಗುಲ್ಬರ್ಗಕ್ಕಿಂತ ಯಾದಗಿರಿಗೆ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ಅಲ್ಲಿ ಒತ್ತನ್ನು ಕೊಡಬೇಕು ಅಂತ ಹೇಳಿ, ಬರೀ ಈ ಕಡೆ ಮಾಡಬಾರ್ದು, ನಾನೇ ಅಲ್ಲಿ ಬರ್ತೀನಿ ಅಂತೇಳಿ ಇವತ್ತೆಲ್ಲ ಹೋಗ್ತಾ ಇದ್ದೀನಿ. ಪೌಷ್ಟಿಕತೆನೂ ಇಂಪಾರ್ಟೆನ್ಸ್ ಇರೋದ್ರಿಂದ ಅಲ್ಲಿಗೇನೆ ನಾನು ಒತ್ತನ್ನು ಕೊಡ್ತಾ ಇದ್ದೀನಿ. ಇಲ್ಲ, ಅದು ಪ್ರಕ್ರಿಯೆ ಇದೆ, ಅದನ್ನ ಸಿಂಪ್ಲಿಫೈ ಮಾಡ್ತಾ ಇದ್ದೀವಿ. ಅದನ್ನ ಏನಾಗೋದು, ಮುಂಚೆ ಎಲ್ಲ ಬೇರೆ ಬೇರೆ ಅವ್ಯವಹಾರಗಳು ನಡೆಯೋದು, ಅದನ್ನೆಲ್ಲ ಸ್ಟಿಕ್ ಮಾಡ್ಬೇಕು. ಇಲ್ಲಾಂದ್ರೆ ಏನಾಗ್ತದೆ, ಸರಿ ಆಗೋದಿಲ್ಲ. ನನಗೂ ಹತ್ತು ಶಾಲೆಗಳಿದ್ದಾವೆ. ಸೊ ಅದಕ್ಕೆ ಅದನ್ನ ಒಳ್ಳೆ ರೀತಿಯಲ್ಲಿ ಅದನ್ನ ಭಾಳ ಫಾಸ್ಟಾಗಿ ಮಾಡ್ತೀವಿ ಆದಷ್ಟು ಬೇಗ. ಅಲ್ಲ ರೀ, ಒಂಬತ್ತು ವರ್ಷ ತಗೊಳ್ದೇ ಇರೋದನ್ನ ಮಧು ಬಂಗಾರಪ್ಪ ಐದು ವರ್ಷಕ್ಕೆ ಮಾಡಿದಾನಲ್ಲ, ಅದಕ್ಕೆ thanks ಹೇಳಲ್ಲ. ಲೇಟ್ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ, ಏನಿದು? ಮೋಸ್ಟ್ಲಿ ನೀವು ಅರ್ಜಿ ಹಾಕೋರ ಕಾಣಿಸ್ತೀರ ಅದಕ್ಕೆ. ನೀವು ನೀವು ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡ್ತೀವಿ. ಇದು ಸುಮಾರು ವರ್ಷದಿಂದ ಕ್ಯಾರಿ ಫಾರ್ವರ್ಡ್ ಆಗಿರೋದು. ಸೊ ನನ್ನ ಸಮಯದಲ್ಲಿ ಎಲ್ಲ ಸರಿ ಮಾಡ್ತಕ್ಕಂಥದ್ದು, ಸಮಾನತೆ ತರ್ತಕ್ಕಂಥದ್ದು. ಅಕ್ಷರ ಆವಿಷ್ಕಾರ ಅಂತ ಒಂದು ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದಲ್ಲಿ, ಇಲ್ಲಿ ಪಕ್ಕದಲ್ಲೇ ಶರಣ್ ಅವರು ಇದ್ದಾರೆ, ನಿಮ್ಮ ಕ್ಯಾಮ್ರಾಗೆ ತೋರಿಸ್ತಾ ಇಲ್ಲ, ಹೈಯೆಸ್ಟು ಸಿದ್ದರಾಮಯ್ಯ ಅವ್ರ ಸರ್ಕಾರದಿಂದ ಇವತ್ತು ಆ ಏನು ಆರ್ಟಿಕಲ್ ಸ್ಪೆಷಲ್ ಗ್ರಾಂಟ್ ಇದೆ, ಅದ್ರ ಮೇಲೆ ಅವ್ರಿಗೆ ಸಿಗ್ತಾ ಇದೆ ಎಪ್ಪತ್ತೈದು, ಎಂಬತ್ತು, ನೂರು ಕೋಟಿ. ಯಾಕೆ ಮಾಡ್ತೀವಿ? ಅದ್ರೊಳಗೆ ಇಪ್ಪತ್ತೈದು ಪರ್ಸೆಂಟ್ ಯಾಕೆ? ಅಜಯ್ ಸಿಂಗ್ ಅವರು ಅದಕ್ಕೆ ಅಧ್ಯಕ್ಷರಿದ್ದಾರೆ. ಯಾಕೆಂದ್ರೆ ಒತ್ತನ್ನ ಕೊಡ್ಬೇಕಾ. ಒಂದು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಕಾನೂನಿದೆ. ಯಾವಾಗಲೂ ಕಾನೂನು ಗೆಲ್ಬೇಕು. ಕಾನೂನು ರೀತಿಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗೆ ನಾವು ಗೌರವ ಕೊಡ್ಬೇಕು. ಅಂತ ವ್ಯಕ್ತಿ ಯಾರು ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು. ಅದಕ್ಕೆ ನಾವು ಅವ್ರ ಜೊತೆಗಿರೋದು. ಹೈಕೋರ್ಟ್ ಹೇಳಾದ್ಮೇಲೆ ಮುಂದೆ ಹೋಗ್ಬಾರ್ದು ಅಂತ ಏನಾರು ಹೈಕೋರ್ಟ್ ಹೇಳುತ್ತಾ? ಹಾ, ಮತ್ತೆ ಬಿಡ್ರಿ ಅದನ್ನ. ಇನ್ನು ನಾಲ್ಕು ವರ್ಷ ಐತೆ, ಮಾಡ್ಕೊಳ್ಳಿ. ನಮ್ಮ ದೇಶದೊಳಗೆ ಪ್ರೊಟೆಸ್ಟ್ ಮಾಡೋದಕ್ಕೆ ಎಲ್ಲರಿಗೂ ಸಂವಿಧಾನದ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಾರೆ. ಯಾ ಅಂಬೇಡ್ಕರ್ ಅವ್ರದ್ದು ಫೋಟೋನ ಆಚೆ ಹಾಕಿದ್ರಲ್ಲ ಬಿಜೆಪಿಯವರು, ಅವರಿಗೆ ಆ ಹಕ್ಕನ್ನು ಕೊಟ್ಟಿರೋದು ಅವರೇ. ಇವತ್ತಾದ್ರೂ ಉಪಯೋಗ ಮಾಡ್ಕೊಳ್ಳಿ.